Raibag ನಗರದ ಅಂಬೇಡ್ಕರ್ ಭವನದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿದ್ವಿ. ನನ್ನ ಜೊತೆ ಮಾನ್ಯ ಎರಡು ಕ್ಷೇತ್ರದ ಶಾಸಕರುಗಳು ಅವರು ಸರಿಸುಮಾರು ಒಂದು 2 ತಾಸು ನನ್ನ ಜೊತೆ ಕೂತ್ಕೊಂಡು ಎಲ್ಲ ರೀತಿಯ ಕುಂದುಕೊರತೆಗಳನ್ನು ಕೇಳಿದ್ದಾರೆ, ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದಾರೆ. ನನ್ನ ಜೋಡಿ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂಡೆ ಅವರು, ಅದೇ ರೀತಿ AC ಉಪವಿಭಾಗಾಧಿಕಾರಿ ಸಂಪಗಾವಿ ಅವರು, ಮತ್ತು ತಹಶೀಲ್ದಾರ್ ಸುರೇಶ್ ಅವರು, DYSP ಅವರು, ಎಲ್ಲ ಅಧಿಕಾರಿಗಳು ನಮ್ಮ ತಂಡ ಇಲ್ಲಿ ಬಂದು ಸರಿಸುಮಾರು 2.5 ತಾಸು ನಾವು ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀವಿ.
ಸರ್, ಎಷ್ಟು ಅರ್ಜಿ ಬಂದಿದ್ದು?
ಎಲ್ಲ ಸೇರಿ ನನ್ನ ಪ್ರಕಾರ ಒಂದು 150 ಅರ್ಜಿ ತನಕ ನನ್ನ ಕೈಗೆ ಸಿಕ್ಕಿದೆ. ಅದಲ್ಲದೆ IPGRS ಅಲ್ಲಿ ನಮ್ಮ ತಂತ್ರಾಂಶದಲ್ಲಿನೂ ಸುಮಾರು ಅರ್ಜಿಗಳನ್ನು ನಾವು ಇವತ್ತು ಸ್ವೀಕಾರ ಮಾಡಿದ್ದೀವಿ. ಎಷ್ಟೋ ಅರ್ಜಿಗಳಿಗೆ ನಾವು ಇಲ್ಲೇ ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಯಶಸ್ಸು ನಮಗೆ ಸಿಕ್ಕಿದೆ. ಈಗ ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿಂದ Raibagಇಂದ, ಕುಡಚಿಯಿಂದ ಬೆಳಗಾವಿ ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ತನಕ ಬರಬೇಕಂದ್ರೆ ಭಾಳ ಟೈಮ್ ತಗೊಳುತ್ತೆ. ಇದೆಲ್ಲ ಕಷ್ಟಗಳು ಸಾರ್ವಜನಿಕರು, ರೈತರು ಎದುರಿಸಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ಸರ್ಕಾರ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಮಗೆ ಸೂಚನೆ ಕೊಟ್ಟಿದ್ದಾರೆ.
ಸರ್, ಕಾರ್ಯಕ್ರಮ ಅಸ್ತವ್ಯಸ್ತ ಆಯ್ತಲ್ರಿ, ಸ್ವಲ್ಪ ಜನದಟ್ಟಣೆ ಐತಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನನ್ನ ಪ್ರಕಾರ ಜನರ ನಿರೀಕ್ಷೆ ಇರುತ್ತೆ. ಜಿಲ್ಲಾಧಿಕಾರಿಯವರು, CEO ಅವರು ಮತ್ತು MLAಗಳು ಎಲ್ಲರೂ ಇಲ್ಲಿದ್ದಾಗ ಅವರ ಅಹವಾಲುಗಳನ್ನು ಫಸ್ಟ್ ನಾವು ಕೇಳಬೇಕಂತ ಇರುತ್ತೆ. ಆದರೆ ನನ್ನ ಪ್ರಕಾರ ಯಾರಿಗೆ ಯಾವುದೇ ತೊಂದರೆ ಆಗದಂತೆ ಪ್ರತಿ ಒಬ್ಬರದು ನಾನು ಮತ್ತು ನನ್ನ ಎಂಟೈರ್ ತಂಡದ ಅಧಿಕಾರಿಗಳು ಒಂದೊಂದೊಂದೊಂದು ವಿಚಾರವನ್ನು ಸುದೀರ್ಘವಾಗಿ ಕೇಳಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕಿದ್ದೀವಿ.
ಸರ್, ಸ್ವಲ್ಪ ಜನ ಏನ್ ಮಾತಾಡ್ತಿದ್ದಾರೆ ಸರ್, ಇಷ್ಟೆಲ್ಲ ಜನ ಕೂಡಿ
ಸ್ವಲ್ಪ ಸ್ವಲ್ಪ
ಮೈಕ್ ಸಿಸ್ಟಮ್ ಇಲ್ಲ
ಕೆಲಸ ಹೆಂಗಾಗ್ತೈತಿ, ಆಗ್ತೈತಿ ಅಂತ ನಂಬಿಕೆ ಅವಿಶ್ವಾಸ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್ ಎಲ್ಲೋ.
ಇಲ್ಲ ಏಜಾಜ್, ಎಲ್ಲರಿಗೂ ಸರ್ಕಾರದ ಮೇಲೆ ಹಾಗೂ ಜಿಲ್ಲಾಡಳಿತ ಮೇಲೆ 100% ನಂಬಿಕೆ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಇವತ್ತು ನೋಡಿ, ಒಂದು ಅರ್ಜಿನೂ ಪೆಂಡಿಂಗ್ ಇಲ್ಲ.
ಸರ್, ತಮ್ಮ ಧ್ವನಿ ಆಗ್ಲಿ ಜನರ ಧ್ವನಿ ಆಗ್ಲಿ ಬರ್ಲೇ ಇಲ್ಲ ಸರ್ ಹೊರಗಡೆ.
ನನ್ನ ಕೈಯಲ್ಲಿ ಎಲ್ಲ ಅರ್ಜಿಗಳಿದ್ದಾವೆ. ನಾನು ಈ ಅರ್ಜಿಗಳನ್ನು ನನ್ನ ಆಫೀಸ್ಗೆ ತಗೊಂಡು ಹೋಗ್ತಾ ಇದ್ದೀನಿ. ಯಾವ್ಯಾವ್ದು ಇಲ್ಲಿ ವಿಲೇವಾರಿ ಮಾಡ್ಲಿಕ್ಕೆ ಆಯ್ತು ಇಲ್ಲೇ ಮಾಡಿದ್ದೀನಿ. ಇದು ಎಲ್ಲ ನಾನು ಮತ್ತೆ ಸ್ವಲ್ಪ ನನ್ನ ಫೈಲ್ ನೋಡ್ಬಿಟ್ಟು ಸ್ವಲ್ಪ ಸೂಕ್ಷ್ಮತೆಯಿಂದ ನಾನು ನೋಡಿ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೂ ನನ್ನ ಜೋಡಿ ಯಾರ್ಯಾರು ಮಾತಾಡಿದ್ದಾರೆ ಇವತ್ತು, ನನ್ನ ತಂಡದ ಜೋಡಿ ಯಾರ್ಯಾರು ಮಾತಾಡಿದಾರೋ ಅವರೆಲ್ಲರೂ ನಗುಮುಖದಿಂದನೇ ಹೋಗಿದ್ದಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಧ್ವನಿ ವರ್ಧಕ ಆಗಿತ್ತು.
ನಿಮ್ಮ ಧ್ವನಿ ಜನಕ್ಕೆ ಕೇಳಿಸ್ತಾ ಇಲ್ಲ, ಜನರ ಧ್ವನಿ ನಿಮಗೆ ಕೇಳಿಸ್ತಾ ಇಲ್ಲ.
ಇಲ್ಲ, ಸಮಸ್ಯೆಗಳು ಹೆಂಗಿರುತ್ತೆ ಅಂದ್ರೆ ಸುಮಾರು ಸಮಸ್ಯೆಗಳು ವೈಯಕ್ತಿಕ ಸಮಸ್ಯೆಗಳಿರುತ್ತೆ.
ಮೈಕ್ ಸೌಂಡ್ ಸಿಸ್ಟಮ್ ಇಲ್ಲ ಇವತ್ತು.
ಸೊ ಅದಕ್ಕೆ ನಾವು ಯಾವ ಹೇಳ್ತೀನಿ, ಫಸ್ಟ್ ನಾನು ಹೇಳ್ತೀನಿ.
ವೈಯಕ್ತಿಕ ಸಮಸ್ಯೆ ಅಂದ್ರೆ ಸರ್?
ಎಲ್ಲೆಲ್ಲಿ ನಿಮಗೆ ವೈಯಕ್ತಿಕ ಸಮಸ್ಯೆಗಳು ಇರುತ್ತೆ, ಸುಮಾರು ಸಮಸ್ಯೆಗಳು ಜಿಲ್ಲಾಧಿಕಾರಿ ಅವರ ಗಮನಕ್ಕೆ ಬರುತ್ತೆ. ದೌರ್ಜನ್ಯ ಸಮಸ್ಯೆಗಳಿರ್ಬೋದು, ಅಟ್ರಾಸಿಟಿ ಸಮಸ್ಯೆಗಳಿರ್ಬೋದು, ಅದು ನಾವು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಸುದ್ದಿಗೋಷ್ಠಿ ಮಾಡ್ತೀವಿ. ಸೊ ನನ್ನ ಪ್ರಕಾರ ಯಾವ್ಯಾವ ಸೂಕ್ಷ್ಮ ವಿಚಾರಗಳಿತ್ತು ಅದನ್ನು ಬಗೆಹರಿಸಿದ್ವಿ. ಎಲ್ಲೆಲ್ಲಿ ಸಾರ್ವಜನಿಕ ಸಮಸ್ಯೆಗಳಿರ್ಬೋದು, ಸ್ಮಶಾನಗಳ ಜಾಗಗಳಿರ್ಬೋದು, ಕೋಡಿ ಅಭಿಯಾನದಲ್ಲಿ ಇನ್ನೂ ಸ್ವಲ್ಪ ವಿಲೆ ಇರೋದಿರ್ಬೋದು, ಇವೆಲ್ಲವನ್ನು ನಾವು ಒಂದು ಮಟ್ಟಕ್ಕೆ ಮಾಡಿದ್ದೀವಿ. ನನ್ನ ಮೊದಲನೇ ಸತಿ ನಾನು Raibagಲ್ಲಿ ಈ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ವಿ, ಜನಸ್ಪಂದನೆ ಸಭೆಯನ್ನು ಮಾಡ್ತಾ ಇದ್ವಿ. ಇದು ಬರೇ ಮೊದಲನೇದು, ಅಂತಿಮದಲ್ಲ, ಇದು
ಸರ್ ಇವಾಗ
ನೆಕ್ಸ್ಟ್ ಕ್ವಶನ್ ಅದೇ ಇತ್ತು ಸರ್
ಬರ್ತಾ ಇರ್ತೀನಿ,
ರೀ
ನಮ್ದು.
ಅಂತಿಮದಲ್ಲ.
ಸಾರ್ವಜನಿಕರು
ನನ್ನ ಪ್ರಕಾರ ನನಗೆ 15 ತಾಲೂಕುಗಳು ಬರುತ್ತೆ. ಎಲ್ಲ ಜನಪ್ರತಿನಿಧಿಗಳ ಜೊತೆ ನನ್ನ ತಾಳ್ಮೆ ಹೆಂಗಿದೆ ಅಂದ್ರೆ, ನಾನು ಪ್ರತಿ ಒಂದು ಕಡೆ ಬರ್ತೀನಿ, ಪ್ರತಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಏನು ಜನರ ನಿರೀಕ್ಷೆ ಇದೆ, ಜನಪ್ರತಿನಿಧಿಗಳ ನಿರೀಕ್ಷೆ ಇದೆ, ಅದಕ್ಕೆ ತಕ್ಕಂತ ಕೆಲಸ ನಾನು ಮಾಡ್ತೀನಿ, ನನ್ನ ತಂಡದ ಎಲ್ಲ ಸದಸ್ಯರು ಮಾಡ್ತಾರೆ ಅಂತ ಇವತ್ತು ತಮಗೆ ಹೇಳ್ತಾ ಇದ್ದೀನಿ.
ಸರ್, ಈಗ Raibag ಸರ್, ಈಗ Raibag ಜನತೆಗೆ ನೀವು ಏನ್ ಹೇಳ್ತೀರಿ ಸರ್?
ಸರ್ ಇವಾಗ
ಯಾಕಂದ್ರ ಈಗ ನೀವು ಇಲ್ಲಿ ಬಂದ್ರಿ, ಯಾಕಂದ್ರೆ ಬೆಳಗಾವ್ ಬರಕ್ ಆಗಲ್ಲ ಅಂತ ಇಲ್ಲಿ ಮಾಡಿದ್ರಿ. ಇನ್ ಮುಂದಿನ ದಿನಗಳಲ್ಲಿ ಏನಾದ್ರು ಕನ್ಸರ್ನ್ ಬಂದ್ರೆ ಅವ್ರು ಇಲ್ಲೇ ತಹಸೀಲ್ದಾರ್ ಕಡೆ ರೆಫರ್ ಮಾಡ್ತೀರಾ ಅಥವಾ ಡೈರೆಕ್ಟ್ DC ಕಡೆ ತಗೊಂಡ್ ಬರಕಸ್ತೀರಾ ಸರ್ ಅವ್ರಿಗೆಲ್ಲ?
DC ಬಾಗಿಲು, ಕಚೇರಿ ಬಾಗಿಲು ಯಾವಾಗಲೂ ಸದಾ ಓಪನ್ ಇರೋದು. ನನ್ನ ಕಡೆ ಯಾರಾದ್ರು ಬಂದಿದ್ದಾರೆ ಅಂದ್ರೆ ಅಲ್ಲೇನೂ ಸ್ವೀಕಾರ ಮಾಡ್ತೀನಿ. ಆದ್ರೆ ಮಧ್ಯ ಮಧ್ಯದಲ್ಲಿ ಒಂದೆರಡು ತಿಂಗಳಲ್ಲಿ ನಾವು ಈ ತರನೂ ಬರ್ತೀವಿ. ನಾನೇ ಅಲ್ಲ, AC ಅವರು ಬರ್ತಾರೆ. ಎಷ್ಟೋ ಕೆಲಸಗಳು AC ಹಂತದಲ್ಲಿ ಬಗೆಹರಿಸೋದಕ್ಕೆ ಅವರಿಗೆ ಪವರ್ಸ್ ಇದ್ದಾವೆ. ತಹಶೀಲ್ದಾರ್ ಅವರು ತಾಲೂಕು ದಂಡಾಧಿಕಾರಿ, ಅವರಿಂದ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾನು ಎಲ್ಲಿ ಬರ್ಬೇಕಂದ್ರೆ ಅನಾದ ಕಾಲದಿಂದ ಬಗೆಹರಿಲಾರ್ದ ಕೆಲಸಗಳಿರುತ್ತೆ ಅಲ್ವಾ, ಆವಾಗ ನಾನು ಸ್ವಲ್ಪ ಯೋಚನೆ ಮಾಡಿ ಅದಕ್ಕೆ ಹೆಂಗ್ ಬೇರೆ ಬೇರೆ ಇಲಾಖೆಗಳ ಏನು ಅದು ಕೋಆರ್ಡಿನೇಷನ್ ಮುಖಾಂತರ ಬಗೆಹರಿಸೋದಕ್ಕೆ ನಾನು ಏನ್ ಕ್ರಮ ವಹಿಸಬೇಕು, ಆ ಒಂದು ಅರ್ಜಿಗಳನ್ನು ನಾನು ಇಲ್ಲಿ ಬಂದಾಗ ಅವ್ರಿಗೆ ಗೊತ್ತಾಗ್ಬೇಕೀಗ. ಈ ತರ ಅರ್ಜಿಗಳನ್ನು ನಾವು ಜಿಲ್ಲಾಧಿಕಾರಿ ಅವರ ಹಂತಕ್ಕೆ ತಗೊಂಡು ಬರ್ಬೇಕಂತ. ಅದಲ್ಲದೆ ಯಾವುದೇ ಸಣ್ಣ ವಿಚಾರ ಇದೆ ಅಂದ್ರೇನು ನಾವು ಕೇಳ್ತೀವಿ. ಬಟ್ ನನ್ನ ಹಂತದಲ್ಲಿ ಬಗೆಹರಿಸೋ ಕೆಲಸಗಳೇನಿದೆ ಅದು ಖಂಡಿತವಾಗಿ ಖಚಿತವಾಗಿ ತಾವು ನನ್ನ ಹತ್ರ ಕರ್ಕೊಂಡು ಬನ್ನಿ. ನಾನು ಎಲ್ಲ ನಮ್ಮ ಶಾಸಕರು ಹಾಗೂ ನಮ್ಮ ಎಂಟೈರ್ ಅಧಿಕಾರಿಗಳು ನಾವು ಜನರ ಜೊತೆ ಇದ್ದೀವಿ ಅಂತ ಪುನಃ ಹೇಳ್ತೇವೆ.
ಸರ್, ಸರ್, ಪಹಣಿ ಪತ್ರಿಕೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗ್ತಾ ಇಲ್ಲ ಸರ್.
ಸರ್, ಕೆಲವು ಇಲಾಖೆಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ
ಸೊ ನಮ್ಮ ಕಡೆ ಪಾಣಿ ಪತ್ರಿಕೆ ಮತ್ತೆ ಆಧಾರ್ ಕಾರ್ಡ್ ಜೋಡಣೆ ಏನಿದೆ, ಈ ಒಂದು ಕಾರ್ಯಕ್ರಮ ನಮ್ಮ ಕಂದಾಯ ಇಲಾಖೆಯದು ಮಹತ್ವಾಕಾಂಕ್ಷಿ ಯೋಜನೆ ಇದೆ.
ಹಾಂ, ಆದ್ರೆ ಸರ್, ಒಂದು ನಿಮಿಷ ಸರ್, ಹಳೇದ ಗ್ರಾಮ ಲೆಕ್ಕಾಧಿಕಾರಿಗಳು ಸರ್ ಮೊದಲು ಅಡ್ಡೆ ಹೆಸರು ಬರೆದು ನಂತರ ಹೆಸರು ಬರ್ತಾರೆ ಸರ್.
ಇದರಲ್ಲಿ ಹೇಳ್ತೀನಿ, ಎಲ್ಲ ಹೇಳ್ತೇನೆ, ಎಲ್ಲ ಹೇಳ್ಬಿಡ್ತೇನೆ.
ಆದ್ರೆ ಈಗ ಆಧಾರ್ ಕಾರ್ಡಲ್ಲಿ ಮೊದಲು ಹೆಸರು ನಂತರ ಅಡ್ಡ ಹೆಸರು ಇದ್ರೆ ಈಗ ಲಿಂಕ್ ಮಾಡಕ್ ಹೋದ್ರೆ ಆಗ್ತಾ ಇಲ್ಲ ಸರ್ ಅದು.
ಪ್ರತಿ 3 ದಿವಸಕ್ಕೆ ಒಮ್ಮೆ ರಿವ್ಯೂ ಮಾಡ್ತಾ ಇದ್ದೀನಿ,
ಅಲ್ಲ ಸರ್, ಅದು ಆಗ್ತಾ ಇಲ್ಲ. ಆದ್ರೆ ನಿಮ್ಮ ಉತ್ತಾರದಲ್ಲಿ ನಾ ಅಡ್ಡ ಹೆಸರು ಮೊದಲು ಸರ್. ಹಿಂಗಾಗಿ ರೈತರದ ಯಾರ್ದು ಲಿಂಕ್ ಆಗ್ತಾ ಇಲ್ಲ. ಈ ಸಮಸ್ಯೆ ರೇಷನ್ ಕಾರ್ಡ್ದವರು ಅಲ್ಲಿ ಪಾವತಿ ತಗೊಂಡ ರೇಷನ್ ತಗೋವಂತ ಒಂದು ಸಮಸ್ಯೆ ಎದುರಾಗಿದೆ ಸರ್ ಇತ್ತಿತ್ತಲಾಗಿ.
ನಾನು ಹೇಳ್ತೇನೆ.
ಹಾಂ
ಸೊ ನಮ್ಮ ಜಿಲ್ಲೆನಲ್ಲಿ ಇಲ್ಲಿ ಮಠ ನಾವು ಸರಿಸುಮಾರು ಶೇಕಡಾವಾರು 85% ನಮ್ಮ ಕಡೆಯಲ್ಲೋ ಎಲ್ಲ RTCಗಳಲ್ಲಿ ನಾವು ಆಧಾರ್ ಜೋಡಣೆಯನ್ನು ಮಾಡಿಕೊಂಡಿದ್ದೀವಿ, ಆಲ್ರೆಡಿ ಆಗಿದೆ. ಪ್ರತಿ ಜಿಲ್ಲೆನಲ್ಲಿ ಒಂದು 5-10% ಕಷ್ಟದಾಯಕ ಈ ಒಂದು ಕೆಲಸಗಳು ಇರುತ್ತದೆ. ಇದಕ್ಕೆ ನಾವು ಪರಿಹಾರವನ್ನು ಈಗಾಗಲೇ ಟೆಕ್ನಿಕಲ್ ಪರಿಹಾರವನ್ನು ಹುಡುಕಿದ್ದೀವಿ. ಪ್ರತಿ ಒಂದು EO ನಮ್ಮ ಲಾಗಿನಲ್ಲಿ ಇದನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಈ ಥರ ಎಲ್ಲಿ ಡ ನಂಬರ್ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿ ಫಸ್ಟ್ RTCಯನ್ನು ನಾವು ಕರೆಕ್ಟ್ ಮಾಡ್ಕೋಬೇಕು.
ಹಾಂ sir.
RTC correct ಆದ ನಂತರ ಯಾರು ಈಗ ಸದ್ಯಕ್ಕೆ ಚಾಲ್ತಿ ಉತ್ತಾರದಲ್ಲಿ ಮಾಲೀಕತ್ವ ಯಾರ್ದಿದೆ ಅವರ ಹೆಸರು ಬಂದಿದ ನಂತರನೇ ನಾವು ಅದಕ್ಕೆ ಆಧಾರ್ ಜೋಡಣೆ ಮಾಡ್ತೀವಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಏನೋ ಈ ಆಧಾರ್ ಜೋಡಣೆ ಮಾಡೋದ ಈ ಒಂದು ಸ್ಪೀಡಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದೆ ಅಂದ್ರೆ ಅದರ ಮೇಲೆ ಟೈಟಲ್ ಮೇಲೆನೆ ಕ್ವಶನ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸದ್ಯಕ್ಕೆ 85% ಆಗಿದೆ. ಮೊನ್ನೆ ನಾವೊಂದು ರಿವ್ಯೂ ಮಾಡಿದ್ದೀವಿ, ನಿನ್ನೆನೂ ಒಂದು ರಿವ್ಯೂ ಮಾಡಿದ್ದೀನಿ. ಇನ್ನೊಂದು 5% ತನಕ ನಮಗೆ ತೊಂದರೆ ಬರಲ್ಲ. ಲಾಸ್ಟ್ 10% ಏನಿದೆ ಅದನ್ನು ಬಹಳ ಸೂಕ್ಷ್ಮತೆಯಿಂದ ನೋಡಿಕೊಂಡು ನಾವು ಮಾಡ್ತಾ ಇದ್ದೀವಿ. ಡ ಪ್ರಕಾರ, MR ಪ್ರಕಾರ RTC ತಿದ್ದುಪಡಿ ಮಾಡಿದ ನಂತರನೇ ಅಲ್ಲಿ ಆಧಾರ್ ಜೋಡಣೆಯನ್ನು ಮಾಡ್ತೀವಿ.
Sir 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 ಇನ್ನೊಂದು
sir ಇನ್ನೊಂದು question sir, ration sir
ಪ್ರತಿ
sir sir sir
ration card ಒಂದು
ದಿವಸ
sir
ಸರಿಸುಮಾರು 10,000 ಡಿಜಿಟಲೀಕರಣ ದಾಖಲೆಗಳನ್ನು ಪ್ರತಿ ಒಬ್ಬ ಅಧಿಕಾರಿ ಮಾಡ್ತಾ ಇದ್ದಾರೆ.
ನಡೀ
ಪ್ರತಿ ತಾಲೂಕಲ್ಲಿ ಆ ಥರ 4 ಅಧಿಕಾರಿಗಳನ್ನು ನಾವು ನಿಯೋಜನೆ ಮಾಡಿದ್ದೀವಿ. ಸೊ ತಾವು ಯೋಚನೆ ಮಾಡಿ, ದಿವಸಕ್ಕೆ 40,000 ದಾಖಲಾತಿಗಳನ್ನು ನಾವು ಡಿಜಿಟಲೀಕರಣ ಮಾಡ್ತಾ ಇದ್ದೀವಿ. ಒಂದ್ಸತಿ ಡಿಜಿಟಲೀಕರಣ ಆಗ್ಬಿಟ್ಟಿದೆ ಅಂದ್ರೆ ಅದರಲ್ಲಿ ಮತ್ತೆ ತಿದ್ದುಪಡಿ ಗಿದ್ದುಪಡಿ ಕೈಬರ ಇದೆ ಇದು ಅದು ಅಂತ ಹೇಳಿ ಲೋಪದೋಷಗಳು ಬರಲಿಕ್ಕೆ ಇಲ್ಲ. ಅದೊಂದು ಮಹತ್ವಾಕಾಂಕ್ಷಿ ಯೋಜನೆ ನಮ್ಮ ಕಂದಾಯ ಇಲಾಖೆಯಿಂದ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ದಾರೆ.
ಸರ್ ಒಂದು
sir second sir, sir ಏನ್ ರೇಷನ್ ಕಾರ್ಡ್ ಸಮಸ್ಯೆ ಅಂದ್ರೆ ಸರ್, ಈಗ ಜನರ
ತಾಲೂಕದಲ್ಲಿ ರೇಷನ್ ಕಾರ್ಡ್ ಸಮಸ್ಯೆ ಭಾಳ ಇದೆ.
ಆನ್ಲೈನ್ ಒಂದೇ ತಾಸು ಚಾಲು ಮಾಡ್ತಾರೆ, ಏಜೆಂಟ್ರುಗಳೇ ಹೇಳ್ತಾರೆ ಈ ದಿವಸ ಚಾಲು ಆಗೈತೆ ಅಂತ.
ಸಮಸ್ಯೆ ಸರ್, ಒಂದ್ ರೇಷನ್ ಕಾರ್ಡ್ ತಗೊಳಕ 5,000 ರೂಪಾಯಿ 10,000 ರೂಪಾಯಿ ಏಜೆಂಟ್ ಹಾವಳಿ ಜಾಸ್ತಿ ಸರ್.
ಮಾಡಬಾರ್ದು, ಯಾರು ತಗೊಳ್ಳಿಕ್ಕೆ ಬಿಡಲ್ಲ ನಾವು.
ಸರ್, 5,000ದಿಂದ 10,000 ರೂಪಾಯಿ ತಗೊಳತ್ತಾರೆ
ಈಗಾಗಲೇ ನಾನು ಯಾರು ತಗೊಳ್ಳಿಕ್ಕಿಲ್ಲ, ಯಾರು ತಗೊಳ್ಳಿಕ್ಕೆ ಇದರಲ್ಲಿ ನಾವು
ಏಜೆಂಟ್
ಸರ್.
ಬಹಳ ಸ್ಟ್ರಿಕ್ಟ್ ಇದ್ದೀವಿ.
ಆನ್ಲೈನ್ ಸಾರ್ವಜನಿಕರಿಗೆ ಗೊತ್ತಾಗಂಗಿಲ್ಲ ಸರ್, ಏಜೆಂಟ್ರುಗಳು ಥ್ರೂ ಗೊತ್ತಾದ್ರಿ.
No agents, no agents, no agents.
ಇದಕ್ಕೇನು ಹೇಳ್ತೀರಿ
ನಾವು ಯಾರಿಗೂ ಈ ಏನು ಅವಕಾಶ ಇದೆ ಹಿಂಗೆ ನಾವು ಯಾರನ್ನೂ ಬಿಡಲ್ಲ. ಇವತ್ತು ಒಂದು ಕಂಪ್ಲೇಂಟ್ ಬಂದಿದೆ, ನಾನು ಮತ್ತೆ ನಮ್ಮ DYSP ಅವರು, EC ಅವರು ಇದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. No agents.
Metre ಬಡ್ಡಿ ಬಗ್ಗೆ.
ಈಗ ಡೈರೆಕ್ಟ್ಲಿ ಎಲ್ಲ ಆನ್ಲೈನ್ ಇದೆ.
ನಾವು BPL card, ration card ಏನಿದೆ, ಯಾರ್ಯಾರ್ದು ಪಾವತಿಯಾಗಿದೆ ಅದನ್ನು ನಾವು ಕಡಿಮೆ ಮಾಡ್ತಾ ಇದ್ದೀವಿ. ಮೀಡಿಯಾದಲ್ಲಿ ನಾನು ಬಂದಾಗ ಇದೊಂದು ಅಭಿಯಾನ ಮಾಡಿಕೊಂಡು ಸರಿಸುಮಾರು 52,000 ರೇಷನ್ ಕಾರ್ಡ್ಸನ್ನು ನಾವು ಆಲ್ರೆಡಿ ಕಡಿಮೆ ಮಾಡಿದ್ದೀವಿ.
ಸರ್, ಹಾಗಲ್ಲ, 2023 19, 20 ಅಂತ ಹಾಕಿದ್ದು ಇನ್ನೂ ಬಂದಿಲ್ಲ.
ಆವಾಗ ಏನಾಗುತ್ತೆ?
ಬಟ್ 4 ದಿವಸ ಅರ್ಜಿ ಹಾಕಿದ್ರೆ ಈಗ ಬಂದಿವೆ, ಅದಕ್ಕೆ ಏನ್ ಹೇಳ್ತೀರಾ ಸರ್?
ಆವಾಗ ಏನಾಗುತ್ತೆ? ನಾನು ನೋಡ್ರಿ, 52,000 ಅಪ್ಲಿಕೇಶನ್ಸ್ನು ಯಾರು ಪಾವತಿಯಾಗಿದ್ದಾರೆ, ಬಟ್ ಚಾಲ್ತಿಯಲ್ಲಿದೆ RC ಅಂದ್ರೆ ರೇಷನ್ ಕಾರ್ಡ್, ಅದನ್ನು ನಾವು ಕಡಿಮೆ ಮಾಡಿದ್ದೀವಿ. ಇದರಿಂದ ಏನಾಗಿದೆ, ಸರ್ಕಾರ ಮಟ್ಟದಲ್ಲಿ ನಮ್ಮ ಜಿಲ್ಲಾಡಳಿತದ ಮೇಲೆ, ನಮ್ಮ ಜಿಲ್ಲೆಯ ಈ ವ್ಯವಸ್ಥೆ ಮೇಲೆ ನಂಬಿಕೆ ಬಂದ್ಬಿಟ್ಟಿದೆ. ನಮಗೆ ಪುನಃ 10,000 ಹೊಸ BPL applications ತಗೊಳ್ಳಿಕ್ಕೆ ಅವಕಾಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಟಾರ್ಗೆಟ್ ಬಂದ ತಕ್ಷಣ ನಾನು ಪುನಃ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ನೋಡ್ಕೊಂಡು ಮಾಡೋಣ. ಎಲ್ಲೆಲ್ಲಿ ಈಗ ನಾನು ಈಗ ಇಲ್ಲಿ ಹೋಗಿದ್ದೆ ಹುಕ್ಕೇರಿನಲ್ಲಿ ಒಬ್ಬ ಅಜ್ಜಿಗೆ ಏನೋ ಒಂದು 2-3 ವರ್ಷದಿಂದ ರೇಷನ್ ಕಾರ್ಡ್ ಸಿಗ್ಲಿಲ್ಲ ಅಂತ ಇತ್ತು. ನಾವು ಸ್ವಲ್ಪ ವಿಚಾರ ಮಾಡಿದಾಗ ನಾವು ಟಾರ್ಗೆಟ್ ಕೊಡ್ಬೇಕು ಅವ್ರಿಗೆ. ಈಗ BPL ಅರ್ಜಿ ಆಲ್ರೆಡಿ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ, ಅದನ್ನು ಕಡಿಮೆ ಮಾಡಿ ಹೊಸಬರಿಗೆ ಯಾರಿಗೆ ಅರ್ಹತೆ ಇದೆ ಅವರಿಗೆ ರೇಷನ್ ಕಾರ್ಡಿಗೆ ನಾವು ಟಾರ್ಗೆಟ್ ಕೊಟ್ಟು ಬಿಟ್ಟು ಅವರನ್ನು ಜೋಡಿಸ್ಕೊಡ್ತೀವಿ. ಯಾವುದೇ ಏಜೆಂಟ್ ಗೀಜೆಂಟ್ ಅವಶ್ಯಕತೆ ಇಲ್ಲ. ಆನ್ಲೈನ್ ಅರ್ಜಿ ಹಾಕ್ರಿ, ನಾವು ಎಷ್ಟು ಟಾರ್ಗೆಟ್ ಕೊಡ್ತೀವೋ ಮೀಡಿಯಾದವ್ರಿಗೆ ಹೇಳ್ತೀವಿ, ಆ ಟಾರ್ಗೆಟ್ ಪ್ರಕಾರ ಅವರು ಎಂಟ್ರಿ ಮಾಡ್ಕೊಳ್ತಾರೆ.
ಸರ್, ಈಗ ತಗೊಂಡ್ ಮಾಡಿದಾರೆ ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರಿ ಸರ್?
ಸರ್, ಈಗ ತಗೊಂಡ್ ಮಾಡಿದ ಅವ್ರ ಮೇಲೆ ಏನ್ ಕ್ರಮ ಮಾಡ್ತೀರಿ?
ಈಗ ಯಾರು ತಗೊಂಡ್ ಮಾಡಿದಾರೆ ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರಿ?
ಸರ್ಕಾರ ರಸ್ತಾ ತೆರವು ಮಾಡಬಾರ್ದು ಸರ್, ಆದೇಶ ಮಾಡಿದಾರೆ ಸರ್. ಜಿಲ್ಲಾಧಿಕಾರಿ ಆದೇಶ ಮಾಡಿ 300 ದಿವಸ ಆಯ್ತು ಸರ್.
ಸರಿ ಸರ್,
300 ದಿವಸ ಆಯ್ತು ಜಿಲ್ಲಾಧಿಕಾರಿ ಆದೇಶ ಮಾಡಿ ಸರ್.
ಸರ್, ಸರ್,
ಸರ್, ಸರ್ ಮೇಟಿ ತಾಲೂಕಿನಲ್ಲಿ ಮೀಟರ್ ಬಡ್ಡಿ ಹಾವಳಿ.
ಮೀಟರ್ ಬಡ್ಡಿಯಾ?
ಹಾ, ತಾವೇನ್ ಹೇಳ್ತೀರಿ?
ಮೀಟರ್ ಬಡ್ಡಿ ಹೇಳಿ, ಮೀಟರ್ ಬಡ್ಡಿ ಹೇಳಿ, ಏನ್ ಮಾಡ್ಲಿ ನಾನು?
ಸರ್, ನಿಮ್ಮ ಮಾತು ಎಲ್ಲರಿಗೂ ಚಲೋ ಅನ್ಸತ್ತಂದ್ರೆ ಕ್ವಶನ್ ಕೇಳತ್ತಾರೆ ಸರ್.
ಎಷ್ಟು ಎಷ್ಟು ಒಳ್ಳೇದಲ್ವಾ?
ಹಾ ಸರ್, ಅದಕ್ಕೆ
ಒಳ್ಳೇದು. ನಾವು ಏನ್ ನನಗೆ ಸ್ವಲ್ಪ ಈಗ
ಸರ್, ನಿಮ್ಮ ಮೇಲೆ ಒಂದು ಭರವಸೆ ಇದೆ ಸಾರ್ವಜನಿಕರದಾರು, ರೈತರದಾರು, ಯುವಕರದ ಸರ್.
ಇಲ್ಲ 100 ಈಗ ನೋಡ್ರಿ, ನಾನು ಸುಮ್ಮನೆ ಹೇಳ್ತಾ ಇಲ್ಲ.
ಅದಕ್ಕಾಗಿ ಎಲ್ಲರೂ ನಿಮ್ಗೆ ಮಾಡ್ತಾರೆ
ಜಿಲ್ಲಾಡಳಿತದ ಮೇಲೆ ಅಂಡ್ ಜಿಲ್ಲೆ ವ್ಯವಸ್ಥೆ ಮೇಲೆ ಭರವಸೆ ಇದ್ದಾಗ ಜನರು ಬರ್ತಾರೆ. ಇವತ್ತು ಕಣ್ಣಾರ ನಾವೆಲ್ಲರೂ ನೋಡಿದೀವಿ, ಬಂದು ಯಾವುದೇ ಗಲಾಟೆ ಮಾಡದೆ ಎಷ್ಟೋ ಜನರು ಬಂದು ನಮ್ಗೆ ಅಹವಾಲುಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಜನಸ್ಪಂದನೆ ಈ ಕಾರ್ಯಕ್ರಮದ ಮೇಲೆ ಜನರಿಗೆ ನಂಬಿಕೆ ಇದೆ, ಇದರಿಂದ ಅವರಿಗೆ ಒಳ್ಳೇದಾಗುತ್ತೆ ಅಂತ ಇದೆ. ಈಗ ಮೀಟರ್ ಬಡ್ಡಿದ ಬಗ್ಗೆ ಹೇಳ್ತೀನಿ ನಾನು. ಈಗ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲೆಲ್ಲಿ ಈ ತರ ಆಗಿದೆ ತಹಶೀಲ್ದಾರ್ ಮಟ್ಟದಲ್ಲಿ ನಾವು ಫಸ್ಟ್ ಯಾರ್ಯಾರು ಇದನ್ನು ನಡೆಸ್ತಾ ಇದ್ದಾರೆ ನಮ್ಗೆ ಗೊತ್ತಿದೆ ಮಾಹಿತಿ, ಸೊ ಅವ್ರನ್ನ ಕರೆಸ್ತಾ ಇದ್ದೀವಿ. ಈ ವ್ಯವಸ್ಥೆ ಮೀಟರ್ ಬಡ್ಡಿ ಅಂತ ಇಲ್ಲ, ಈ ಸಣ್ಣ ಪ್ರಮಾಣದಲ್ಲಿ ಮೈಕ್ರೋ ಫೈನಾನ್ಸ್ ಏನು ಕೊಡ್ತಾರೆ ಅದನ್ನು ನಾವು ಸ್ಟಾಪ್ ಮಾಡಲ್ಲ. ಅದು ಬೇಕು, ನಮ್ಮ ರೈತರಿಗೆ ಬೇಕು, ಈ ಸಣ್ಣ ಪ್ರಮಾಣದ ವ್ಯವಹಾರ ಮಾಡ್ತಾರಲ್ವಾ ಅವರಿಗೆ ಬೇಕು, ಸ್ತ್ರೀ ಶಕ್ತಿ ಗುಂಪುಗಳಿಗೆ ಬೇಕು. ಆದ್ರೆ ಅದರಲ್ಲಿ 30%, 35% ಏನು ಉಜೂರಿಯಸ್ ರೇಟ್ ಆಫ್ ಇಂಟ್ರೆಸ್ಟ್ ಮಾಡ್ತಾರಲ್ವಾ, ಅದನ್ನು ನಾವು ತಡೆಗಟ್ತೀವಿ. ಅದಕ್ಕೋಸ್ಕರ ಹುಕ್ಕೇರಿ ಹುಕ್ಕೇರಿನಲ್ಲಿನೂ ನಾನು ಹೇಳಿದ್ದೀನಿ, ಇಲ್ಲಿನೂ ಹೇಳ್ತಾ ಇದ್ದೀನಿ.
ಸರ್, ಈಗ
ಆಲ್ರೆಡಿ ನಾನು Raibag ತಹಶೀಲ್ದಾರ್ ಸುರೇಶ್ ಅವರಿಗೆ ಹೇಳಿದ್ದೀನಿ, ಎಲ್ಲರನ್ನೂ ಕರೆಸ್ಬಿಟ್ಟು ಫಸ್ಟ್ ಒಂದು ಮೀಟಿಂಗ್ ಮಾಡಬೇಕು. ತಾಲೂಕು ಆಡಳಿತದಿಂದ ಒಂದು ವಾರ್ನಿಂಗ್ ಹೋಗಿದೆ ಅಂದರೆ ನನ್ನ ಪ್ರಕಾರ ಒಂದು ವರ್ಷ ಎಲ್ಲ ಸೆಟ್ ರೈಟ್ ಆಗುತ್ತೆ. ಪುನಃ ನಮಗೂ ನಿಮಗೂ ಗೊತ್ತಿದೆ, ಪುನಃ ಇವೆಲ್ಲ ಮತ್ತೆ ಮತ್ತೆ ಬರ್ತಾ ಇರುತ್ತೆ ಇಶ್ಯೂಸ್. ನಾವು ಪ್ರತಿ ಹಂತದಲ್ಲಿ ಈ ಇಶ್ಯೂಸ್ನು ನಾವು ತಡೆಗಟ್ಟಲಿಕ್ಕೆ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು. ನಾನು ಮಾಡ್ತೀನಿ, ನನ್ನ ಜಿಲ್ಲಾಡಳಿತದ ಎಲ್ಲ ಸದಸ್ಯರು ಮಾಡ್ತಾರೆ.
Thank you sir, thank you, thank you sir, thank you.